ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಹಲವು ವರ್ಷಗಳ ಬೇಡಿಕೆಯಾಗಿದ್ದ ನಾಗಮೋಹನ್ ದಾಸ್ ವರದಿಯಂತೆ ಒಳಮೀಸಲಾತಿಯನ್ನ ಸರ್ಕಾರವು ಜಾರಿಗೊಳಿಸಿದ್ರೂ ಕೂಡ ವೈಜ್ಞಾನಿಕವಾಗಿ ಅನುಷ್ಠಾನಕ್ಕೆ ಬರದೆ ಮರೀಚಿಕೆಯಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸದಸ್ಯ ಕುಂದೂರು ತಿಮ್ಮಯ್ಯ ಆಗ್ರಹಿಸಿದ್ದಾರೆ.
ಎಕೆ ಎಡಿ ಅಳಿಸಿ, ಎಕೆ ಎಡಿ ಅಳಿಸಿ, ಎಕೆ ಎಡಿ ಅಳಿಸಿ. बोलो प्रोफेसर बी कृष्णप्पा की, बोलो प्रोफेसर बी कृष्णप्पा की, बोलो ಪ್ರೊಫೆಸರ್ ಬಿ ಕೃಷ್ಣಪ್ಪ ಕಿ. ಒಳ ಮೀಸಲಾತಿ ಹೋರಾಟಕ್ಕೆ.
Gubbi ಪಟ್ಟಣದ ಪ್ರವಾಸ ಮಂದಿರದಲ್ಲಿ ದಸಂಸ ತಾಲೂಕು ಘಟಕ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ಸಂವಿಧಾನದ ಶೇಕಡಾ ಐವತ್ತರಷ್ಟು ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಗೆ ಶೇಕಡಾ ಹದಿನೈದರಷ್ಟು ಮೀಸಲಾತಿ ಕಲ್ಪಿಸಿದೆ. ಆದರೆ ಪರಿಶಿಷ್ಟ ಜಾತಿಯಲ್ಲಿರುವ ನೂರ ಒಂದು ಜಾತಿಗಳಿಗೆ ವೈಜ್ಞಾನಿಕವಾಗಿ ಹಂಚಿಕೆಯಾಗಿಲ್ಲ. ಶೇಕಡಾ ತೊಂಬತ್ತೈದರಷ್ಟು ಕನಿಷ್ಠ ಜಾತಿಯ ಜನರಿಗೆ ಇಂದಿಗೂ ಮೀಸಲಾತಿ ಸಿಕ್ಕಿಲ್ಲ. ಆದ್ರಿಂದ ನಾಗಮೋಹನ್ ದಾಸ್ ಆಯೋಗದ ವರದಿಯಂತೆ ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಜನಸಂಖ್ಯೆಯ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಮೀಸಲಾತಿಯನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ಆ ರಿಸರ್ವೇಷನ್ ಲಾಭನೇ ಪಡ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ದತ್ತಾಂಶನ ಕಲೆಕ್ಟ್ ಮಾಡಿ, ಅಂದರೆ ಯಾವ್ಯಾವ ಜಾತಿ ಜನಸಂಖ್ಯೆ ಇದೆ, ಯಾವ್ಯಾವ ಜಾತಿಯಲ್ಲಿ ಎಷ್ಟು ವಿದ್ಯಾವಂತರಾಗಿದ್ದಾರೆ, ಯಾವ್ಯಾವ ಜಾತಿಯೊಳಗೆ ಆಸ್ತಿವಂತರಿದ್ದಾರೆ, ಯಾವ್ಯಾವ ಜಾತಿಯೊಳಗೆ ಶಿಕ್ಷಣ ಪಡೆದವ್ರೆ, ಯಾವ ಸಂಪನ್ಮೂಲಗಳನ್ನು ಪ- ಪಡ್ಕೊಂಡಿದ್ದಾರೆ, ಇದನ್ನೆಲ್ಲ ಒಂದು ಪಕ್ಕ ಒಂದು ಮಾಹಿತಿ ತಗೊಂಡು ಅದರ ಮುಖಾಂತರ ಈ ಕೆಳಜಾತಿಗಳು ಅಲ್ಲ, ಈ ಒಂದರಿಂದ ಎರಡು ನೂರ ಒಂದು ಜಾತಿ ಅಲ್ಲ, ಎಲ್ಲ ಜಾತಿಗೂ ಜನಸಂಖ್ಯೆವಾರು ಜನಸಂಖ್ಯೆವಾರು ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥದ್ದು ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಈಗಾಗಲೇ ಮೂವತ್ತನೇ ತಾರೀಕು ಅಲ್ಲ, ನಾಲ್ಕನೇ ಐದನೇ ತಾರೀಕು, ಇವತ್ತು ಐದನೇ ತಾರೀಕು ನಾಗಮೋಹನ್ ದಾಸ್ ಏನು ಕಮಿಟಿ ರಚನೆ ಮಾಡಿದರೆ ಆ ರಚನೆ ಆ ರಚನೆ ಮೂರು ಹಂತದಲ್ಲಿ ಕೆಲಸ ನಡೀ ಮಾಡ್ತಾ ಇದೆ. ಒಂದು ಪಂಚಾಯತಿ ಮಟ್ಟದಲ್ಲಿ, ಇನ್ನೊಂದು ಎಲ್ಲಿ ಮತದಾರರು ಚು- ಇದು ಚುನಾವಣೆ ಮತದಾನ ಮಾಡ್ತಾರೆ ಅಂಥ ಕ್ಷೇತ್ರಗಳಲ್ಲಿ ಸಭೆಗಳು ಮಾಡುವುದರ ಮುಖಾಂತರ ಮನೆ ಮನೆಗೂ ಹೋಗಿ ಆ ಜಾತಿಗಳ ಹೆಸರೇನು, ನಿಮ್ಮ ಜಾತಿ ಹೆಸರೇನು, ಆ ಜಾತಿ ನಿಮ್ಮದೇ, ನಿಮ್ಮ ನೀನೇನು ಮಾಡ್ತಾ ಇದ್ದ ಕೆಲಸ, ನಿನ್ನ ಉದ್ಯೋಗ ಏನು, ನಿನ್ನ ಮದ ಮಕ್ಕಳ ಗತಿ ಏನು, ಏನು ರಿಸರ್ವೇಷನ್ ಉದ್ಯೋಗ ಪಡ್ಕೊಂಡಿದ್ದೀರಾ, ಎಲ್ಲ ಪ್ರತಿಯೊಂದು ಅಂಕಿ ಅಂಶನೂ ಸಹ ಅಂತ ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಇದು ಮಾಡಿದ್ದಾರೆ.
ನಂತರ ದಸಂಸ ತಾಲೂಕು ಸಂಚಾಲಕ ಚೇಳೂರು ಶಿವನಂಜಪ್ಪ ಮಾತನಾಡಿ, ನಾಗಮೋಹನ್ ದಾಸ್ ಆಯೋಗ ನಡೆಸುವ ಜಾತಿಗಣತಿಗೆ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿರುವ ಪರಿಶಿಷ್ಟ ಜಾತಿಯ ಜನರು ಮೂಲ ಜಾತಿಯ ಹೆಸರನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ನಿಖರವಾಗಿ ಮಾಹಿತಿ ನೀಡಬೇಕೆಂದು ಒತ್ತಾಯಿಸಿದರು.
ಏನು ಮೂವತ್ನಾಲ್ಕು ತಾ ಪಂಚಾಯತಿ ಕೂಡ ನಾವೆಲ್ಲ.
ಕೂಡ ಒಂದು ಟೀಮ್ ಮಾಡ್ಕೊಂಡಿದ್ದೀವಿ. ಆ ಟೀಮ್ ಮುಖೇನ ಪ್ರತಿ ಕಾಲೋನಿಗಳಲ್ಲಿ, ಒಲೇರ್ ಕಾಲೋನಿ ಆಗಿರ್ಬೋದು, ಮಾದಿ ಕಾಲೋನಿ ಆಗಿರ್ಬೋದು, ಕೊರಚ ಕಾಲೋನಿ ಆಗಿರ್ಬೋದು, ಕೊರಮ ಕಾಲ ಕಾಲೋನಿ ಆಗಿರ್ಬೋದು, ಲಂಬಾಣಿ ಕಾಲೋನಿ, ಬೋವಿ, ಇಂಥ ಕಾಲೋನಿಗಳು ಎಲ್ಲಿ ದೊಂಬಿದಾಸರು, ಸಿಳ್ಳೆಕಾತರು, ಬುಡುಬುಡುಕರು, ಹಂದಿಜೋಗರು, ಈ ಥರ ಎಲ್ಲ ಕಾಲೋನಿಗಳು ನಾವು ನಾವೆಲ್ಲ ಭೇಟಿ ಕೊಡ್ತೀವಿ. ಭೇಟಿ ಕೊಡಿ ನಿಜವಾದ ಪ್ರಾಮಾಣಿಕತೆಯಿಂದ ದತ್ತಾಂಶನ ವ್ಯವಸ್ಥಿತವಾಗಿ ನೀವು ನೀವೆಷ್ಟು ಜನಸಂಖ್ಯೆ ಇದ್ದೀರಾ, ಆ ಜನಸಂಖ್ಯೆ ಪ್ರಾಮಾಣಿಕವಾಗಿ ನಾವು ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಅಪ್ರೋಚ್ ಮಾಡಲಿಕ್ಕೆ ನಾವು ಹೋಗ್ತೀವಿ. ಎಲ್ಲ ಒಂದ್ ಕಡೆ ಇವತ್ತು ಜಾತಿ ಹೆಸರು ಹೇಳ್ತಾ ಇಲ್ಲ. ಈ ಮಾದಿಗ ಅಂದ ತಕ್ಷಣ ಎಲ್ಲ ಒಂದ್ ಕಡೆ ಹೇಗೆ ಒಂಥರ ಕೀಳಿರಿಮೆ ಆಗ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಅದನ್ನು ನಮ್ಮ ತಿಮ್ಮ ಅಣ್ಣನವರು ಎಲ್ಲ ಕ್ಲಿಯರ್ ಆಗಿ ಹೇಳಿದ್ದಾರೆ ಯಾವ ರೀತಿ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು. ಆ ಕಾರಣಕ್ಕೋಸ್ಕರ ನಾನು ಮಾದಿಗ ಜಾತಿ ಅಂತ ಹೇಳ್ಬಿಟ್ಟು ಏನು ಕೀಳಿರಿಮೆ ಬೇಕಿಲ್ಲ. ನಾವು ಮಹಾ ಆದಿಗರು, ಆಕಸ್ಮಿಕವಾಗಿ ನಾವು ಮಾದಿಗರಾಗಿದ್ದೀವಿ ಅಷ್ಟೇ.
ಜಾತಿಯ ಹಲವಾರು ಜಾತಿ ಜಾ ಜಾತಿಯಲ್ಲಿರ್ತಕ್ಕಂಥ ಉಪಜಾತಿಗಳಲ್ಲಿ ಏಕೆ ಹೇಡಿ ಹಲವಾರು ಈ ಥರದ್ದು ಒಂದು ಕಡೆ ಏಕೆ ಅಂದರೆ ಒಂದು ಕಡೆ ಒಂದು ಕಡೆ ಹೇಡಿ ಅಂದರೆ ಹೊಲೆಯರು, ಒಂದು ಕಡೆ ಈ ಕಡೆ ಮಾದಿಗರು, ಆ ಥರದ್ದೊಂದು ಸಮಸ್ಯೆಗಳ ಗೊಂದಲ ಗೂಡಾಗಿರೋದ್ರಿಂದ ಇದನ್ನೆಲ್ಲ ಬಗೆಹರಿಸಬೇಕು ಅಂದರೆ ಏನು ಹೊಸದಾಗಿ ಮತ್ತೆ ಸಮೀಕ್ಷೆ ಮಾಡಬೇಕಾಗಿದೆ. ಹಂಗಾಗಿ ಆ ಸಮೀಕ್ಷೆ ಮಾಡಿ ಬಂದಂಥ ದತ್ತಾಂಶಗಳ ಕ್ರೋಢೀಕರಣದಿಂದ ಒಳ ಮೀಸಲಾತಿನ ಸಮಾನವಾಗಿ ಹಂಚಿಕೆ ಮಾಡೋಕ್ಕೆ ಮಾತ್ರ ಸಾಧ್ಯ ಅಂತ ಹೇಳಿ ಒಂದು ಆಯೋಗ ಒಂದು ವರದಿಯನ್ನು ಕೊಡ್ತು. ಆ ವರದಿಯಂತೆ ಸರ್ಕಾರ ಈ ಮೇ ಐದನೇ ತಾರೀಕಿಂದ ಒಂದು ಸಮೀಕ್ಷೆನ.
ಇನ್ನು ಸಭೆಯಲ್ಲಿ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕೆಎಚ್ ರಂಗನಾಥ್, ಲಕ್ಕೇನಹಳ್ಳಿ ನರಸೀಯಪ್ಪ, ತಾಲೂಕು ಸಮಿತಿಯ ಹೊಸಕೆರೆ ನರಸಿಂಹಮೂರ್ತಿ, ಬಸವರಾಜು ಪಣೀಂದ್ರ ಸೇರಿದಂತೆ ದಲಿತರ ಪರ ಮುಖಂಡರು ಉಪಸ್ಥಿತರಿದ್ದರು.